ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಜ್ಯೇಷ್ಠ ಹುಣ್ಣಿಮೆಯಂದು ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಾನ ಅನ್ನುವ ಒಂದು ಪದಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಎಲ್ಲಾ ದೇವರುಗಳು ಪಾಪವನ್ನ ನಾಶ ಮಾಡಿ ನಿಮಗೆ ಹಣದ ಸುರಿಮಳೆಯನ್ನ ನೀಡ್ತಾರೆ ಅನ್ನುವ ಒಂದು ನಂಬಿಕೆ. ಇನ್ನೊಂದು ಮಾತಿನಂತೆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಗಾದೆ ಮಾತೆ ಹೇಳುತ್ತೆ. ಹೀಗಾಗಿ ಅದರಲ್ಲೂ ಈ ವಿಶೇಷ ಸಂದರ್ಭದಲ್ಲಿ ದಾನವನ್ನ ಮಾಡೋದ್ರಿಂದ ನಮಗೆ ಅತ್ಯಂತ ಪುಣ್ಯಗಳನ್ನ ಲಭಿಸೋದಕ್ಕೆ ಒಂದು ಅವಕಾಶ. ಹಾಗಾಗಿ ಈ ಜ್ಯೇಷ್ಠ ಹುಣ್ಣಿಮೆ ಅಂದ್ರೆ ಒಂದು ಪವರ್ಫುಲ್ ಆಗಿರುವಂತಹ ಫುಲ್ ಮೂನ್ ದಿನ ನೀವು ದಾನವನ್ನ ಮಾಡಿದ್ರೆ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗ್ತೀರಿ. ಹಾಗಾಗಿ ಯಾವ ಯಾವ ವಸ್ತುಗಳನ್ನ ನಾವು ದಾನವನ್ನಾಗಿ ಕೊಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿನವನ್ನ ಜ್ಯೇಷ್ಠ ಪೂರ್ಣಿಮಾ ಅಥವಾ ಜ್ಯೇಷ್ಠ ಹುಣ್ಣಿಮೆ ಅಥವಾ Kara hunnime ಅಂತ ಕರೆಯಲಾಗತ್ತೆ. ಈ ದಿನ ನೀವು ನಿಮ್ಮ ರಾಶಿಗೆ ಅನುಗುಣವಾಗಿ ದಾನ ಮಾಡೋದ್ರಿಂದ ವರ್ಷ ಪೂರ್ತಿ ಲಕ್ಷ್ಮೀ ದೇವಿಯ ಅಪಾರ ಕೃಪೆಯಿಂದ ಧನ ಧಾನ್ಯಗಳ ಮಳೆಯಾಗಲಿದೆ ಅನ್ನುವ ಒಂದು ನಂಬಿಕೆ. ಇನ್ನೊಂದು, ಈ ವರ್ಷ ಜ್ಯೇಷ್ಠ ಹುಣ್ಣಿಮೆಯ ದಿನ ಜೂನ್ 11 ಬಂದಿದೆ. ಈ ದಿನ 12 ರಾಶಿಯವರು ಪ್ರಮುಖವಾಗಿ ಈ ವಸ್ತುಗಳನ್ನ ದಾನ ಮಾಡಲೇಬೇಕಾಗತ್ತೆ. ಮೊದಲನೇದಾಗಿ ಮೇಷರಾಶಿಯ ಬಗ್ಗೆ ಮಾತಾಡೋದಾದ್ರೆ, ಈ ರಾಶಿಗೆ ಸೇರಿದ ಜನರ ಆರ್ಥಿಕ ಸ್ಥಿತಿ ಉತ್ತಮವಾಗಿಲ್ಲದಿದ್ದರೆ, ಹಾಗೆ ಗ್ರಹ ದೋಷದಿಂದ ನೀವು ತೊಂದರೆಗೀಡಾಗಿದ್ದರೆ ಈ ವರ್ಷದ ಜ್ಯೇಷ್ಠ ಪೂರ್ಣಿಮಾ ದಿನದಂದು ಕೆಂಪು ಬಣ್ಣದ ವಸ್ತುವನ್ನ ದಾನ ಮಾಡುವುದು ಉತ್ತಮ. ಹೀಗೆ ಮಾಡೋದ್ರಿಂದ ಈ ರಾಶಿಗೆ ಸೇರಿದಂತಹ ಜನರು ಗ್ರಹಗಳ ದೋಷದಿಂದ ಮುಕ್ತಿಯನ್ನ ಪಡೆಯೋದಾಗಿದೆ ಅನ್ನುವ ಒಂದು ನಂಬಿಕೆ ಆಸ್ಟ್ರಾಲಜಿ ಪ್ರಕಾರ. ಎರಡನೇದಾಗಿ ವೃಷಭ ರಾಶಿ. ಈ ರಾಶಿಗೆ ಸೇರಿದಂತಹ ಜನರು ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಬೇಳೆಕಾಳುಗಳನ್ನ ದಾನವನ್ನಾಗಿ ಕೊಟ್ರೆ ಒಳ್ಳೇದು. ಹೀಗೆ ಮಾಡೋದ್ರಿಂದ ಈ ರಾಶಿಗೆ ಸೇರಿದಂತಹ ಜನರ ಮನೆಯಲ್ಲಿ ಸುಖ ಸಮೃದ್ಧಿಯ ವಾಸವಾಗಲಿದೆ ಅನ್ನುವ ಒಂದು ನಂಬಿಕೆ. ಇನ್ನು ಮೂರನೇದಾಗಿ ಮಿಥುನ ರಾಶಿಯವರು. ಈ ವರ್ಷದ ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಹರಿಯುವ ನೀರಿನಲ್ಲಿ ಅಕ್ಷತೆಯನ್ನ ಹರಿಯಲು ಬಿಡೋದ್ರಿಂದ ಈ ರಾಶಿಗೆ ಸೇರಿದಂತಹ ಜನರು ತಮ್ಮೆಲ್ಲ ಕಷ್ಟಗಳಿಂದ ಅಥವಾ ದೋಷಗಳಿಂದ ಮುಕ್ತಿಯನ್ನ ಪಡಿಬಹುದಾಗಿದೆ. ಜೊತೆಗೆ ಈ ರಾಶಿಗೆ ಸೇರಿದಂತಹ ಜನರು ಸಾಕಷ್ಟು ಆರ್ಥಿಕ ಲಾಭವನ್ನ ಈ ಅವಧಿಯಲ್ಲಿ ಪಡೆಯುವವರು ಅಂತ ಆಸ್ಟ್ರಾಲಜಿ ಹೇಳುತ್ತೆ. ಇನ್ನು ನಾಲ್ಕನೇದಾಗಿ ಕಟಕ ರಾಶಿಯವರು. ಈ ರಾಶಿಗೆ ಸೇರಿದಂತಹ ಜನರು ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಅಗತ್ಯವಿರುವ ಜನರಿಗೆ ಆಹಾರವನ್ನ ದಾನ ಮಾಡುವಂಥದ್ದು ಉತ್ತಮ. ಇದರಿಂದಾಗಿ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುವುದು ಅಲ್ಲದೆ ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಕೂಡ ನೀವು ಪಡೆಯುತ್ತೀರಾ.
ಐದನೇ ರಾಶಿ ಸಿಂಹರಾಶಿ. ಈ ರಾಶಿಗೆ ಸೇರಿದಂತಹ ಜನರು ಈ ಶುಭ ದಿನದಂದು ಲಕ್ಷ್ಮೀ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡೋದು ಅಗತ್ಯ. ಜೊತೆಗೆ ಈ ದಿನ ನೀವು ಬ್ರಾಹ್ಮಣರಿಗೆ ಭೋಜನವನ್ನ ನೀಡೋದ್ರಿಂದ ಲಕ್ಷ್ಮೀ ದೇವಿಯು ಸಾಕಷ್ಟು ಸಂತೋಷವನ್ನ ಹೊಂದುವಳು ಅಂತ ಹೇಳಲಾಗತ್ತೆ. ಇನ್ನು ಆರನೇದಾಗಿ ಕನ್ಯಾ ರಾಶಿಯವರು. ಲಕ್ಷ್ಮೀ ದೇವಿಯ ಅಪಾರ ಕೃಪೆಯಿಂದ ಪ್ರಾಪ್ತಿಗಾಗಿ ಈ ರಾಶಿಗೆ ಸೇರಿದಂತಹ ಜನರು ಹಾಲು, ಅಕ್ಕಿ ಮತ್ತು ತುಪ್ಪವನ್ನ ದಾನ ಮಾಡುವಂಥದ್ದು ಉತ್ತಮ. ಹೀಗೆ ಮಾಡೋದ್ರಿಂದ ಈ ರಾಶಿಗೆ ಸೇರಿದ ಜನರಿಗೆ ಲಕ್ಷ್ಮೀನಾರಾಯಣನು ಅಪಾರ ಅನುಗ್ರಹವನ್ನ ನೀಡ್ತಾನೆ ಅನ್ನುವ ಒಂದು ನಂಬಿಕೆ. ಇನ್ನು ಏಳನೇದಾಗಿ ತುಲಾ ರಾಶಿಯವರು. ಈ ರಾಶಿಗೆ ಸೇರಿದಂತಹ ಜನರು ಈ ವರ್ಷದ ಜ್ಯೇಷ್ಠ ಪೂರ್ಣಿಮೆಯ ದಿನದಂದು ಖೀರನ್ನ ದಾನ ಮಾಡುವಂಥದ್ದು ಉತ್ತಮ. ಹೀಗೆ ಮಾಡೋದ್ರಿಂದ ವರ್ಷ ಪೂರ್ತಿ ಲಕ್ಷ್ಮೀ ದೇವಿಯ ಆಶೀರ್ವಾದವು ಈ ರಾಶಿಗೆ ಸೇರಿದಂತಹ ಜನರಿಗೆ ದೊರಕಲಿದೆ ಅನ್ನುವ ಒಂದು ನಂಬಿಕೆ. ಎಂಟನೇ ರಾಶಿ ವೃಶ್ಚಿಕ ರಾಶಿ. ಈ ರಾಶಿಗೆ ಸೇರಿದಂತಹ ಜನರು ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದವನ್ನ ಪಡೆಯಲು ಪಾಯಸವನ್ನ ದಾನ ಮಾಡುವಂಥದ್ದು ಉತ್ತಮ. ಹೀಗೆ ಮಾಡೋದ್ರಿಂದ ಈ ರಾಶಿಗೆ ಸೇರಿದ ಜನರ ಮೇಲೆ ಲಕ್ಷ್ಮೀ ದೇವಿಯ ವಿಶೇಷ ಕೃಪೆ ಇರುವುದು, ಜೊತೆಗೆ ವರ್ಷಪೂರ್ತಿ ಮನೆಯಲ್ಲಿ ಸುಖ ಸಮೃದ್ಧಿಯ ವಾಸವಾಗಲಿದೆ ಅನ್ನುವ ಒಂದು ನಂಬಿಕೆ. ಇನ್ನ ಒಂಬತ್ತನೆಯ ರಾಶಿ ಧನುರ್ ರಾಶಿ. ಈ ರಾಶಿಗೆ ಸೇರಿದಂತಹ ಜನರು ಈ ಜ್ಯೇಷ್ಠ ಪೂರ್ಣಿಮೆಯ ಶುಭ ದಿನದಂದು ಬಡವರಿಗೆ ಮೊಸರು ಅಥವಾ ತುಪ್ಪವನ್ನ ದಾನ ಮಾಡೋದ್ರಿಂದ ಸಾಕಷ್ಟು ಶುಭ ಫಲಗಳ ಪ್ರಾಪ್ತಿಯಾಗುವುದು ಅಂತ ಹೇಳಲಾಗತ್ತೆ. ಇನ್ನ 10ನೇ ರಾಶಿ ಮಕರ ರಾಶಿ. ಈ ರಾಶಿಗೆ ಸೇರಿದಂತಹ ಜನರು ವ್ಯಾಪಾರವನ್ನ ಮಾಡುತ್ತಿದ್ದು ಅದರಲ್ಲೇನಾದ್ರೂ ಲಾಭದ ಬದಲು ಹೆಚ್ಚಿನ ನಷ್ಟವನ್ನ ಅನುಭವಿಸ್ತಾ ಇದ್ರೆ ಈ ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಹಾಲು ಅಥವಾ ಅಕ್ಕಿಯನ್ನ ದಾನ ಮಾಡುವಂಥದ್ದು ಉತ್ತಮ. ಇನ್ನು 11ನೇ ರಾಶಿ ಕುಂಭರಾಶಿ. ಈ ರಾಶಿಗೆ ಸೇರಿದಂತಹ ಜನರು ಗ್ರಹಗಳ ದೋಷವನ್ನ ದೂರ ಮಾಡಲು ಈ ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಬೆಲ್ಲವನ್ನ ದಾನ ಮಾಡೋದು ಅವಶ್ಯಕ. ಹೀಗೆ ಮಾಡೋದ್ರಿಂದ ಈ ರಾಶಿಗೆ ಸೇರಿದಂತಹ ಜನರು ತಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಿತಿಯು ಬಲವಾಗುವುದನ್ನ ನೋಡಬಹುದಾಗಿದೆ. ಇನ್ನ ಕೊನೆಯ ರಾಶಿ ಮೀನರಾಶಿ. ಲಕ್ಷ್ಮೀ ದೇವಿಯ ಅಪಾರ ಕೃಪೆಯ ಪ್ರಾಪ್ತಿಗಾಗಿ ಈ ರಾಶಿಗೆ ಸೇರಿದ ಜನರು ಜ್ಯೇಷ್ಠ ಹುಣ್ಣಿಮೆಯ ದಿನದಂದು ಕಲ್ಲು ಸಕ್ಕರೆಯುಕ್ತ ಹಾಲನ್ನ ದಾನ ಮಾಡುವುದು ಉತ್ತಮ. ಹೀಗೆ ಮಾಡೋದ್ರಿಂದ ಈ ರಾಶಿಗೆ ಸೇರಿದಂತಹ ಜನರು ತಮ್ಮ ಪ್ರತಿಯೊಂದು ಕೆಲಸಗಳಲ್ಲಿ ಯಶಸ್ಸನ್ನ ಕಾಣುವವರು ಅಂತ ಜ್ಯೋತಿಷಾಸ್ತ್ರ ಹೇಳತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ 12 ರಾಶಿಗೆ ಅನುಸಾರವಾಗಿ ಜ್ಯೇಷ್ಠ ಹುಣ್ಣಿಮೆಯಂದು ಯಾವ ಯಾವ ವಸ್ತುಗಳನ್ನ ದಾನವನ್ನಾಗಿ ಕೊಡಬೇಕು ಅಂತ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಿಮ್ಮ ರಾಶಿಗೆ ಅನುಗುಣವಾಗಿ ಅಗತ್ಯವಿರುವವರಿಗೆ ದಾನವನ್ನ ಕೊಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಜೊತೆಗೆ ಈ ವಿಡಿಯೋವನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಅವರ ರಾಶಿಗೆ ಅನುಗುಣವಾಗಿ ದಾನವನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.